Slow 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 sir, ಇರ್ಲಿ ಇರ್ಲಿ ಇರ್ಲಿ. ಹೊರಡಿ. ಸರ್ ಸರ್, ಮುಂದೆ ಹೋಗಿ ಸರ್, ಹೋಗಿ ಹೋಗಿ ಹೋಗಿ.
SIT? ಹೋಗಿ ರೈಟ್. SIT SIT? ಹೋಗಿ ರೈಟ್. SIT SIT?
Slow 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 sir, ಇರ್ಲಿ ಇರ್ಲಿ ಇರ್ಲಿ.
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ಹೊರಡಿ. ಸರ್ ಸರ್, ಮುಂದೆ ಹೋಗಿ ಸರ್, ಹೋಗಿ ಹೋಗಿ ಹೋಗಿ.
SIT?
ದೇಶದ ಅತಿ ದೊಡ್ಡ ನೆಟ್ವರ್ಕ್ ನಿಂದ
ಮೆಗಾ ಕವರೇಜ್.
ದೇಶದ ಮತದಾರನ ಆದೇಶ ಎನ್ಡಿಎಗ ಇಂಡಿ ಒಕ್ಕೂಟಕ್ಕ.
ಲೋಕ ಅಖಾಡದಲ್ಲಿ ಗೆಲ್ಲೋದ್ಯಾರು,
ಸೋಲೋದ್ಯಾರು?
ಕರುನಾಡಿನ 28 ಕ್ಷೇತ್ರಗಳ
ನಿಖರ ಫಲಿತಾಂಶ.
ಫಸ್ಟ್ ರಿಸಲ್ಟ್, ಫಾಸ್ಟ್ ರಿಸಲ್ಟ್, ಪಕ್ಕಾ result.
Number 1 election team,
number 1 network,
number 1 coverage.